Good morning, sir. My name is Anand Masali, Bagalkot, Karnataka state. My mobile number is 9242494770. ಈಗ ನಾನು ನನ್ನ DXN ಜರ್ನಿಯನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತ ಇಚ್ಛಾ ಮಾಡಿದ್ದೀನಿ. ನನ್ನ DXN journey ಆರಂಭ ಆಗಿರೋದು ಬಹುತೇಕ 2000 ಇಸ್ವಿ ಒಳಗೆ. ಆ ಸಂದರ್ಭದಲ್ಲಿ ಬಾಗಲಕೋಟೆ ಒಳಗೆ ಹನುಮಂತಪ್ಪ ಟಿ ಕಾಮ, HT ಕಾಮ ಅಂತ ಒಬ್ಬರಿದ್ದರು. ಹಾಗಾಗಿ ಯಾರಿಂದನೂ ನನಗೆ ಪರಿಚಯ ಆಯಿತು. ಆ ಸಂದರ್ಭದಲ್ಲಿ ನನ್ನ ಪರಿಸ್ಥಿತಿ ಏನಿತ್ತಪ್ಪ ಅಂತ ಕೇಳಿದರೆ, ನಾನು ಜಾಬ್ ಮಾಡ್ತಾ ಇದ್ದೆ, ನೌಕರಿ ಮಾಡ್ತಾ ಇದ್ದೆ. ಸಂಬಳ ಪರವಾಗಿಲ್ಲ, ನನ್ನ ಲೆವೆಲ್ಗೆ ಚೆನ್ನಾಗಿತ್ತು. ಬಟ್ ನನ್ನ ಕೌಟುಂಬಿಕ ಭಾರ ಭಾಳಿತ್ತು, ಖರ್ಚುಗಳು ಭಾಳಿದ್ದು, ಸಮಸ್ಯೆಗಳು ಭಾಳಿದ್ದು, ಮತ್ತು ಸಾಲಗಳು ಭಾಳ ಆಗಿದ್ವು. ತಂಗಿ ಅಂದರೆ ಮದುವೆ, ಅವ್ರದ್ದು ಡೆಲಿವರಿ, ಅದು ಇದು, ನನ್ನ ಮದುವೆ, ನಮ್ಮ ಮಕ್ಕಳು, ಅದು ಖರ್ಚುಗಳು ಭಾಳ ಇದ್ವು. ನಮ್ಮದು ಬಡ ಕುಟುಂಬ. ಹೀಗಾಗಿ ಅವಾಗ ನನ್ನ ತಲೆ ಒಳಗೆ ಒಂದು ವಿಷಯ ಓಡಾಡ್ತಾ ಇತ್ತು. ಬಹುತೇಕ ನನಗೆ ಅವಾಗ ಒಂದು 38 39 ವಯಸ್ಸಾಗಿರ್ಬೋದು. ಏನಾರ ಮಾಡ್ಬೇಕಲ್ಲ ಬೇರೆ ಇನ್ನೊಂದು ಏನು, ಇದು ಯಾರಿಂದನೂ ಗೊತ್ತಾಯ್ತು ನನಗಿಲ್ಲ, ಹಿಂಗೊಂದು ಪ್ರಾಡಕ್ಟ್ ಅದ ಅಂತ, ಅದು ಭಾಳ ಚಲೋ ಅದ ಅಂತ, ಹಿಂಗೆ ಬರ್ರಿ ನೀವು ಅಲ್ಲಿ ಮೀಟಿಂಗ್ ಇರ್ತದೆ, ಮೀಟಿಂಗಿಗೆ ಬರ್ರಿ ಅಂದರು. ಅಲ್ಲೇ ಮೀಟಿಂಗಿಗೆ ನಾನು ಹೋದೆ. ನಮ್ಮ ಈ HT ಕಾಮ ಅವರು ಕ್ಲಾಸ್ ತೊಗೊಂತಿದ್ರು. ಭಾಳ ಚಂದ ವಿವರಣೆ ಕೊಡ್ತಿದ್ರು ಅವರು. ಭಾರಿ ಎಕ್ಸ್ಪರ್ಟ್ ಅವರು. ಅವರು ಭಾಳ ಅಗದಿ ಡೇರಿಂಗ್ ಪರ್ಸನ್ನು, ಮತ್ತು ಕ್ಲಾಸ್ ತಗೊಳ್ಳೋದು ಅಷ್ಟೇ ಒಳ್ಳೆ ಅಗದಿ ಹುರುಪ್ಲಿಂದ ಹೇಳ್ತಿದ್ರು. ಅವ್ರ ಮಾತು ಕೇಳಿಬಿಟ್ರೆ ನಮಗೆ ಭಾಳ ಖುಷಿ ಆಗ್ತಿತ್ತು. ಅವಾಗ ಒಂದು ಆಸೆ ಮೂಡ್ತು ನನಗೆ ಎಲ್ಲೋ ಒಂದು ಕಡೆ ಮನಸ್ಸಿನಾಗ, ಹಂಗಾರೆ ನನ್ನ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಸರಿ ಹೋಗ್ತದೆ, ನನ್ನ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ, ನಾ ಇದರೊಳಗೆ ಕೆಲಸ ಮಾಡಬೇಕು. ಇದು ನನ್ನ ಯಾವಾಗಲೂ ಮುಖ್ಯ ಗುರಿ. ನಮ್ಮ ತಂದೆ ತಾಯಿ, ನಾವೆಲ್ಲ ಒಂದು ಒಳ್ಳೆಯ ಕುಟುಂಬದಿಂದ ಬಂದವರು. ನಮ್ಮದು ಉದ್ದೇಶ ಏನಂದ್ರೆ ಒಳ್ಳೆಯ ಕೆಲಸವನ್ನು ಮಾಡಿ ಸಂಪಾದನೆಯನ್ನು ಮಾಡಬೇಕು, ಪ್ರಾಮಾಣಿಕವಾದ ಸಂಪಾದನೆಯನ್ನು ಮಾಡಬೇಕು. ಇದರೊಳಗೆ ನಾನು ಬೇರೆದವರಿಗೆ ಆರೋಗ್ಯವನ್ನು ಕೊಡ್ತೀನಿ, ಅದರಿಂದ ನನಗೆ ನಾಲ್ಕು ದುಡ್ಡು ಉಳಿತಾವಂದ್ರೆ ಇದು ಒಳ್ಳೆಯ ಕೆಲಸ ಮಾಡಬೇಕಂತ ತಿಳ್ಕೊಂಡು ನಾನು ಕೆಲಸ ಆರಂಭ ಮಾಡಿದೆ. ತಪ್ಪದೇ ಮೀಟಿಂಗಿಗೆ ಹೋಗ್ತಿದ್ದೆ. ನನ್ನ ಕೈಲಾದಷ್ಟು ಕೆಲಸಗಳನ್ನು ಮಾಡ್ತಾ ಹೋದೆ, ಮಾಡಿದೆ. ಅವಾಗೆಲ್ಲ ನಾವು ಈ ವಿಷಯಗಳನ್ನು ಹೇಳ್ತಾ ಇದ್ವಿ ಜನರಿಗೆ, ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ರಿ, ರಿಷಿ ಗ್ಯಾನೋ ಮತ್ತು ಗ್ಯಾನೋಸಿಲಿಯಂ ಅನ್ನುವಂಥ ಪ್ರಾಡಕ್ಟ್ಗಳು ಭಾಳ ಚಲೋ ಅದಾವು. ಆಮೇಲೆ ಈ ಸೋಪು ಭಾಳ ಚಲೋ ಅದ, ಸ್ಕಿನ್ನಿಗೆ ಭಾಳ ಒಳ್ಳೆಯದು, ಸ್ಕಿನ್ pH ಲೆವೆಲನ್ನು ಸರಿ ಮಾಡ್ತದೆ, ಸ್ಕಿನ್ನನ್ನು ಆರೋಗ್ಯವಾಗಿರ್ತದೆ, ಹೆಲ್ದಿಯಾಗಿರ್ತದೆ. ಆಮೇಲೆ ಪೇಸ್ಟ್ ಭಾಳ ಚಲೋ ಅದ. ಇದು ಬರೇ <coughs> ಪೇಸ್ಟ್ ಬರೇ ನಾವು ಹಲ್ಲು ಉಜ್ಜೋದು ಅಷ್ಟೇ ಅಲ್ಲ, ಹಲ್ಲು, ಒಸಡು, ಬಾಯಿ, ನಾಲಿಗೆ, ಗಂಟಲು ಬಹುತೇಕ ಸಮಸ್ಯೆಗಳನ್ನು ಸರಿ ಮಾಡ್ತದೆ. ಬಾಯಿಯ ವಾಸನೆ ಬರಂಗಿಲ್ಲ, ದುರ್ವಾಸನೆ ಬರಂಗಿಲ್ಲ. ಆಮೇಲೆ ಗಾಯ ಆದ್ರೆ ಅಥವಾ ಸುಟ್ಟ ಗಾಯ ಆದ್ರೆ ಇದನ್ನು ಹಚ್ಕೊಂಡ್ರೆ ಕಡಿಮೆ ಆಗ್ತದೆ. ಆಮೇಲೆ ನೆಗಡಿ, ಕೆಮ್ಮು, ಕಫ ಏನಾದರೂ ಆದರೆ ಇದನ್ನು ನಾವು ಬಿಸಿನೀರೊಳಗೆ, ಕಾದಾರಿದ ನೀರೊಳಗೆ ಒಂಚೂರು ಒಂದು ಕಡಲೆಕಾಳಟ್ಟು, ಶೇಂಗಾ ಕಾಳಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದ್ರೆ 2-3 ದಿನದಾಗ ಆರಾಮಾಗ್ತದೆ. ಇಂಥವೆಲ್ಲ ವಿಷಯಗಳನ್ನು ಹೇಳ್ತಾ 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 ಆಗಿನ ಕಾಲದಾಗ ಸಿಕ್ಕಾಪಟ್ಟೆ ದಾಳಿ ಐತೆ ನೋಡ್ರಿ ಕಾಯಿಲೆಗಳು, ಸುತ್ತಮುತ್ತ ಕಾಯಿಲೆ, ಮನೆಯೊಳಗೆ ಒಬ್ಬ ಅಥವಾ ಇಬ್ಬರದ ಕಾಯಿಲೆ ಕಂಪಲ್ಸರಿ. ಹಂಗೆ ಅಷ್ಟೊಂದು ಗಂಭೀರ ಪರಿಸ್ಥಿತಿ ಅವಾಗಿರಲಿಲ್ಲ. ಅಂದ್ರೆ 2000ನೇ ಇಸ್ವಿ ಅಂದರೆ ಸುಮಾರು 23 ವರ್ಷಗಳ ಹಿಂದೆ. ಆ್ಯಂಡ್ ಮುಂದೆ ಅದು ನಮಗೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆವಾಗ ನಮ್ಮ ಜರ್ನಿ ಕಟ್ಟಾಯ್ತು, ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಪ್ರಾಡಕ್ಟ್ಗಳು ಸಿಗಲಿಲ್ಲ. ಒಂಚೂರು ಪ್ರಾಡಕ್ಟ್ಗಳು ತುಟ್ಟಿ ಕಾಸ್ಟ್ಲಿ ಅನ್ನುವಂಥ ಮನೋಭಾವನೆ ಕೂಡ ಅವಾಗ ಒಂಚೂರು ಇತ್ತು. ಆದರೂ ಕೂಡ ನಾವು ಕನ್ವಿನ್ಸ್ ಮಾಡಿ ಹೇಳ್ತಿದ್ವಿ ಜನರಿಗೆ, ನೋಡ್ರಿ ನೀವು ತುಟ್ಟಿ ಅಂತ ನೋಡಕ್ಕೆ ಹೋಗ್ಬೇಡ್ರಿ, ಆರೋಗ್ಯದಿಂದ ಇರುವುದನ್ನು ನೋಡ್ರಿ ಅನ್ನೋದನ್ನು ಹೇಳ್ತಿದ್ವಿ ನಾವು. ಬಟ್ ಈಗ ಹೇಳಿದರೆ ಜನ ಸ್ವಲ್ಪ ಬೇಗನೆ ತಿಳ್ಕೊತಾರ. ಅವಾಗ ಅಷ್ಟು ಸುಲಭವಾಗಿ ತಿಳ್ಕೊತಿರ್ಲಿಲ್ಲ, ಯಾಕಂದ್ರೆ ಇನ್ನ ಇಷ್ಟೊಂದು ಕೆಟ್ಟಿರ್ಲಿಲ್ಲ ಅವಾಗ ಪರಿಸ್ಥಿತಿ. ಅದಕ್ಕೆ ಈ ಜರ್ನಿ ನಂದು ಅಲ್ಲಿ ಕಟ್ಟಾಯ್ತು. ಅವಾಗ ನಾನು ನಮ್ಮ ಮಿಸ್ಸಸ್ ಹೆಸರಲ್ಲೇ ಮೆಂಬರ್ಶಿಪ್ ಮಾಡಿದ್ದೆ. ನಮ್ಮ ಮಿಸ್ಸಸ್ಸು ಕೆಲವೇ ಒಂದು 2-3 ತಿಂಗಳದಾಗನ ಸ್ಟಾರ್ ಏಜೆಂಟ್ ಆಗಿದ್ಲು. ಆಕಿನ ಹೆಸರಲ್ಲೇ ನಾನು ಬೆಂಗಳೂರಿಗೆ ಹೋಗಿ ಅಲ್ಲಿ ಅಶೋಕ ಹೋಟೆಲ್ನೊಳಗೆ ನಮ್ಮ ಡಾಕ್ಟರ್ ರತ್ನ ವಸುಪಾಲ್ ಹಾಗೂ ವಸುಪಾಲಯ್ಯನವರು ಇದ್ದಿದ್ರು, ಫಂಕ್ಷನಿಗೆ ಬಂದಿದ್ರು ಅವರು. ದೊಡ್ಡ ಪ್ರಮಾಣದಾಗ ಜನ ಸೇರಿದ್ರು. ಅವಾಗ ಒಂದು ಗೋಲ್ಡನ್ ಪಿನ್ ಕೊಟ್ಟಿದ್ರು ನನಗೆ, ನಮ್ಮ ಮಿಸ್ಸಸ್ ಅವ್ರ ಹೆಸರಲ್ಲೇ ಸ್ಟಾರ್ ಏಜೆಂಟ್ ಅಂತ ಒಂದು ಪಿನ್ ಕೊಟ್ಟಿದ್ರು ಮತ್ತು ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ರು. ಅವೆರಡನ್ನು ಬೆಂಗಳೂರಿಗೆ ಹೋಗಿ ತೊಗೊಂಬಂದಿದ್ದೆ ನಾನು ಆಗಿನ ಕಾಲದಾಗ. ಏನ್ರಿ ಮುಂದೆ ಏನಾಗಿಬಿಡ್ತು, ಇದೆಲ್ಲ ಸಿಗದೇ ಇರೋದ್ರಿಂದ ಅದು ಸ್ವಲ್ಪ ನೆನೆಗುದಿಗೆ ಬಿತ್ತು. ಮುಂದೆ ನಾನು 2001 ಏಪ್ರಿಲ್ 30ಕ್ಕೆ ರಿಟೈರ್ಡ್ ಆದೆ. ರಿಟೈರ್ಡ್ ಆದ್ಮ್ಯಾಗ ಒಂದು ಡಿಸೆಂಬರ್ ಒಂದು 7-8 ತಿಂಗಳು ಹೋಗಿರ್ಬೋದು. ನನಗೆ ಶುಗರ್ ಸ್ವಲ್ಪ ಇತ್ತು, ಆಮೇಲೆ BPನೂ ಸ್ವಲ್ಪ ಇತ್ತು. ನಾನು ಮನೆಯೊಳಗನೆ ಶುಗರು ಚೆಕ್ ಮಾಡ್ತಿದ್ದೆ. ಚೆಕ್ ಮಾಡ್ಕೊಳಕ್ಕೆ ಒಂದು ದಿವ್ಸ ಬೆಳಗ್ಗೆ ಚೆಕ್ ಮಾಡಿದಾಗ 200ಕ್ಕಿಂತಲೂ ಹೆಚ್ಚಿಗೆ ತೋರಿಸ್ತು ನನಗಿದು. ಅಯ್ಯೋ ಏನಾರು ಮಾಡ್ಬೇಕಲ್ಲಪ್ಪ ಅಂತ. ಅವಾಗ ನಾನು ಧಾರವಾಡದಿಂದ ಏನೋ ಒಂದಷ್ಟು ಆಯುರ್ವೇದಿಕ್ ಕ್ಯಾಪ್ಸೂಲ್ ಬರ್ತಿದ್ದು, ಅವನು ತೊಗೊಂಡು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಬಟ್ ಒಂಚೂರು ಪತ್ತೆ ಮಾಡೋದು ಕಡಿಮೆ ನಾನು. ಹಂಗಾಗಿ ಅದು ಒಂದು ದಿವಸ ಹಂಗೆ ಹೆಚ್ಚಿಗೆ ತೋರಿಸಿದಾಗ ನಾನು ಗಾಬರಿ ಆದೆ. ಏನಾದರೂ ಇದಕ್ಕೆ ಮಾಡ್ಬೇಕಂತ ತಿಳ್ಕೊಂಡು ಮೊಬೈಲ್ನೊಳಗೆ ನಾನೆಲ್ಲ ಚೆಕ್ ಮಾಡಿದೆ. ಕೂತ್ಕೊಂಡು ಚೆಕ್ ಮಾಡಿದಾಗ ನಮ್ಮ DXN company ಬಗ್ಗೆ ಆಲೋಚನೆ ಬಂತು. DXN ಕಂಪ್ನಿಗೆ ಸಂಬಂಧಪಟ್ಟಂಗೆ ಹುಡುಕಾಡಿದೆ. ಅಲ್ಲಿ ನನಗೆ ಏನು ಗೊತ್ತಾಯ್ತಪ್ಪ ಅಂದ್ರೆ, ನಾನು ಆನ್ಲೈನ್ ಮೆಂಬರ್ ಆಗಬಹುದು, ಜೊತೆಗೆ ಆನ್ಲೈನ್ ಮೆಂಬರ್ ಆಗೋದು ಅಷ್ಟೇ ಅಲ್ಲ, ಆನ್ಲೈನ್ ಪ್ರಾಡಕ್ಟ್ಗಳನ್ನು ಕೂಡ ನಾನು ತರಿಸ್ಬೋದು ಅನ್ನೋದು ಗೊತ್ತಾಯ್ತು.
ಹೀಗಾಗಿ ನಾನು ಆಗಿಂದಾಗಲೇ ಆನ್ಲೈನ್ ಮೆಂಬರ್ ಆದೆ. ಮುಂದೆ ಒಂದು 360 RGGL ಮತ್ತು ಒಂದು ಸ್ಪಿರುಲಿನ ಪ್ರಾಡಕ್ಟ್ಗಳನ್ನು ನಾನು ಆರ್ಡರ್ ಹಾಕಿದೆ. ಆ ಪ್ರಾಡಕ್ಟ್ಗಳು ಬಂದು ಸೇವನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಆವಾಗ ಹಳಿಯಾಳದಿಂದ ನಮ್ಮ ಮಹಾದೇವ ಮಾಮ ಅವರು ಫೋನ್ ಮಾಡಿದರು. ಆಮೇಲೆ ನಮ್ಮ ಮಿಸ್ಸಸ್ ಅವರು ಅಣ್ಣವರವರು ಅವ್ರು ಫೋನ್ ಮಾಡಿ, ಇಲ್ಲ ಇಲ್ಲ ನಮ್ಮ DXN ಪ್ರಾಡಕ್ಟ್ಗಳನ್ನು ತೊಗೋಬೇಕಲ್ರಿ, ಹೆಂಗೆ ಮಾಡೋದು ಅಂದರು. ಆಯಿತು ಸರಿ, ನೀವು ನಾನೆಲ್ಲ ಹುಡುಕಾಡಿದೆ, ಆನ್ಲೈನ್ ಚೆಕ್ ಮಾಡಿದೆ. ಧಾರವಾಡದೊಳಗೆ ಒಂದು 2 ಸ್ಟಾಕ್ ಪಾಯಿಂಟ್ ಅದಾವು, ಹುಬ್ಬಳ್ಳಿ ಒಳಗೂ 1-2 ಸ್ಟಾಕ್ ಪಾಯಿಂಟ್ ಇದ್ದವು. ನನಗೆ ಯಾಕೋ ಏನೋ ಗೊತ್ತಾಗಲಿಲ್ಲ. ನಮ್ಮ ಶೈಲಾ ಶೆಟ್ಟಿ ಮೇಡಮ್ ಅವರು ನಂಬರು ಮತ್ತು ಅಡ್ರೆಸ್ಸು ನಮ್ಮ ಮಹಾದೇವ ಮಾಮಾರಿಗೆ ಕೊಟ್ಟೆ. ಅವರು ಅದನ್ನು ತೊಗೊಂಡು ಅವ್ರ ಮನೆಗೆ ಆಟೋ ರಿಕ್ಷಾ ತೊಗೊಂಡು ಹಂಗು ಹಿಂಗು ಮಾಡಿ ಹುಡುಕಾಡ್ಕೊಂಡು ಹೋದರು. ಅವ್ರ ಮನೆಗೆ ಹೋಗಿ ಅಲ್ಲಿ ಅವರು ಒಂದು ಒಳ್ಳೆ ಸ್ಟಾಕ್ ಪಾಯಿಂಟ್ ಮಾಡಿದ್ದಾರೆ. ಅವರು ಅವಾಗ ನನ್ನ ನಂಬರ್ ಕೊಟ್ಟಿದ್ದೆ ನಾನು, ನಂದು DXN number ಅವ್ರಿಗೆ ಕೊಟ್ಟಿದ್ದೆ, ನನ್ನ ನಂಬರ್ ಡಿಸ್ಟ್ರಿಬ್ಯೂಟರ್ ನಂಬರ್ ನಂದಿತ್ತಲ್ಲ ಅದನ್ನು ಕೊಟ್ಟಿದ್ದೆ. ಆ ನಂಬರ್ ಕೊಡ್ರಿ, ಅವ್ರು ಅದ್ರ ಮ್ಯಾಗಿಂದ ನಿಮಗೆ ಕಡಿಮೆ ಬೆಲೆ ಒಳಗೆ ಪ್ರಾಡಕ್ಟ್ ಸಿಗ್ತಾವು ಅಂತ ಹೇಳಿದರು. ನನಗೂ ಕೂಡ PV ಆಗ್ತಾವು ಅಂತ ತಿಳ್ಕೊಂಡು ಕೊಟ್ಟಿದ್ದೆ. ಆವಾಗ ಮೇಡಮ್ ಅವರು ಕಂಪ್ಯೂಟರ್ ಓಪನ್ ಮಾಡಿ ನೋಡಿದಾಗ ನನಗೆ ಯಾರೂ ಸ್ಪಾನ್ಸರೇ ಇರಲಿಲ್ಲ. ಅವಾಗ ಮೆಂಬರ್ ಆಗಿದ್ದೆ, ಪ್ರಾಡಕ್ಟು ತರಿಸಿದ್ದೆ, ಸ್ಪಾನ್ಸರ್ ಇರಲಿಲ್ಲ ನನಗೆ. ಆ ಟೈಮ್ದಾಗ ಕಂಪ್ನಿಯವರು ಒಂದು ಡಮ್ಮಿ ನಂಬರ್, ಸುಮ್ಮನೆ ಒಂದು ನಂಬರ್ ಹಾಕಿದ್ರು ಅವರು. ಆಮೇಲೆ ನಮ್ಮ ಮೇಡಮ್ ಅವ್ರು ಕೇಳಿದರು, ನಿಮ್ಗೆ ಯಾರೂ ಸ್ಪಾನ್ಸರ್ ಇಲ್ಲಲ್ರಿ ಇದ್ರಾಗ ಅಂತ. ಹೌದ್ರಿ ಮೇಡಮ್, ಇಲ್ಲ. ಅವರು ಒಂದಷ್ಟು ಆಲೋಚನೆ ಮಾಡಿ, ಇಲ್ಲ ಮತ್ತು ನಾನು ಸ್ಪಾನ್ಸರ್ ಆಗ್ಬೋದಾ ನಿಮಗೆ ಅಂತ ಕೇಳಿದರು. ಅವಶ್ಯವಾಗಿ ಆಗ್ಬೋದು ರೀ ಮೇಡಮ್ ಅಂತ ಹೇಳಿದೆ. ಆ್ಯಂಡ್ ಅವರು ಕೆಲವು ಪ್ರೊಸೀಜರ್ಗಳಿರ್ತಾವೆ ಅವೆಲ್ಲ ಮಾಡಿದರು. ಅದ್ರ ಪ್ರಕಾರ ನಾನು ಸೈನ್ ಮಾಡಿದೆ, ಎಲ್ಲ ಮಾಡಿದೆ. ಅಧಿಕೃತವಾಗಿ ಸುಮಾರು ಒಂದು 2 ತಿಂಗಳು ಹೋದ ಮೇಲೆ ಮೇಡಮ್ ಅವರು ನನಗೆ ಅಧಿಕೃತವಾಗಿ ನನ್ನ ಸ್ಪಾನ್ಸರ್ ಆದರು. ಯಾರು? ಶೈಲಾ ಶೆಟ್ಟಿ ಮೇಡಮ್, ಧಾರವಾಡ. ಅವ್ರು ಸ್ಟಾಕ್ ಪಾಯಿಂಟು ಕೂಡ ಮಾಡಿದ್ದಾರೆ. ಮತ್ತು ನಮ್ಮದು ಲಕ್ ಅಂದ್ರೆ ಹೆಂಗೆ ನೋಡ್ರಿ, ಅದಕ್ಕೆ ಹೇಳ್ತೀನಲ್ಲ, ಒಳ್ಳೆಯವರಿಗೆ ಒಳ್ಳೇದಾಗ್ತದ ಅಂತ ಒಂದು ನಂಬಿಕೆ ಅದ ನಮಗೆ. ಹಾಗೆ ಬಂದವರು ನಾವು. ನಮಗೇನು ದುಡ್ಡಿಲ್ಲ, ಅಧಿಕಾರದ ಒಂದು ಇದು ಇಲ್ಲ, ಯಾವ ಸಪೋರ್ಟು ಇಲ್ಲ, ಜೀವನದೊಳಗೆ ಯಾವ ಸಪೋರ್ಟು ಇಲ್ಲದೆ ನಾವು ಜೀವನ ಮಾಡಿದವರು. ಆದರೆ ಭಗವಂತನ ಸಪೋರ್ಟ್ ಇದ್ದೇ ಇರ್ತದೆ. ಯಾರಿಗೆ ಯಾರೂ ಇಲ್ಲವೋ ಅವರಿಗೆ ಭಗವಂತ ಇರ್ತಾನೆ. ನಮಗೆ ಒಳ್ಳೆಯ ಒಬ್ಬ ಸ್ಪಾನ್ಸರ್ನ ಕೊಟ್ಟ ಭಗವಂತ. ಆಮೇಲೆ ಒಂದು ಒಳ್ಳೆಯ ಲೈನ್ ಕೊಟ್ಟ. ಅವ್ರ ಮೇಲ್ಗಡೆ SN Shetty sir ಇದ್ದರು. ಅವರು ಪ್ರತಿನಿತ್ಯ ಬೆಳಿಗ್ಗೆ 7 ಗಂಟೆಗೆ ಕನ್ನಡದೊಳಗೆ ಒಳ್ಳೆ ಮೀಟಿಂಗ್ ಮಾಡ್ತಾರೆ, DXNದು ಒಳ್ಳೆ ಕಾರ್ಯಕ್ರಮ, ಭಾಳ ಚೆನ್ನಾಗಿ. ಈ DXN company ಅಂದ್ರೆ ಏನು, DXN ಪ್ರಾಡಕ್ಟ್ಗಳಂದ್ರೆ ಏನು, DXN system ಅಂದ್ರೆ ಏನು, ನಾವು ಯಾವ ರೀತಿ ಇದನ್ನು ಮಾಡಬೇಕು, ಯಾವ ರೀತಿ ಇದನ್ನು ತಗೋಬೇಕು, ನಾವು ಆರಾಮಾಗೋದ್ರ ಜೊತೆ ಇನ್ನೊಬ್ಬರನ್ನ ಹೇಗೆ ಆರಾಮ ಮಾಡಬೇಕು, ಆಮೇಲೆ ಅವರಿಗೆ ದುಡ್ಡಿನ ಸಮಸ್ಯೆಗಳಿದ್ರೆ ಅದನ್ನು ಪ್ರಾಡಕ್ಟ್ಗಳನ್ನು ಫ್ರೀ ಹೇಗೆ ಮಾಡ್ಕೋಬೇಕು, ಹಾಂ, ಇದೆಲ್ಲ ವಿಚಾರದ ಬಗ್ಗೆ ಅವರು ಭಾಳ ಚೆನ್ನಾಗಿ ವಿವರವಾಗಿ ಪ್ರತಿನಿತ್ಯ ಬೆಳಗ್ಗೆ 7 ಗಂಟೆಗೆ ಹೇಳ್ತಾರೆ. ತಾವ್ಯಾರಾದರೂ ಏನಾದರೂ ಕೇಳ್ತೀನಿ ಅಂದರೆ, ಆ ಮೀಟಿಂಗಿಗೆ ಅಟೆಂಡ್ ಆಗ್ತೀನಿ ಅಂತಂದ್ರೆ ತಮಗೆ ನಾನು ಲಿಂಕನ್ನು ಕಳಿಸ್ಕೊಡ್ತೀನಿ. ನನಗೆ ಫೋನ್ ನಂಬರು ಮಾತಾಡಿ ತಮ್ಮದು ವಾಟ್ಸಪ್ ನಂಬರ್ ಕೊಟ್ಟರೆ ಸಾಕು. ನನ್ನ DXN journey ಈಗ ಹಂಗೆ ಸ್ಟಾರ್ಟ್ ಆಗಿದೆ. ನಾನು ಆರೋಗ್ಯದ ಬಗ್ಗೆನೇ ನಾನು ಹೆಚ್ಚು ಮಹತ್ವ ಕೊಟ್ಟು ತಗೊಂಡೆ. ನನಗೆ ಆವಾಗೇನೋ ಮೊದಲೊಂದು 1-1.5 ವರ್ಷ ನಾನೇನು DXN first innings batting ಮಾಡಿದ್ನಲ್ಲ ನಮ್ಮ ಮಿಸ್ಸಸ್ ಹೆಸರಲ್ಲೇ, ಅವಾಗ ಒಂದೇ ಒಂದು ಪ್ರಾಡಕ್ಟನ್ನು ನನ್ನ ಬಾಯೊಳಗೆ ಹಾಕಿರಲಿಲ್ಲ ನಾನು. ಯಾಕಂದ್ರೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಹೀಗಾಗಿ ಅವಾಗೇನು ನಾನು ತೊಗೊಳಿಕ್ಕಾಗಿರಲಿಲ್ಲ. ಬಟ್ ಸೆಕೆಂಡ್ ಇನ್ನಿಂಗ್ಸ್ ಅಂದ್ರೆ ನಾನೇನು ಈಗ ರಿಟೈರ್ಡ್ ಆದ ನಂತರ ಒಂದು 8 ತಿಂಗಳ ನಂತರ ಏನು ಮೆಂಬರ್ ಆದ್ನಲ್ಲ, ಆವಾಗಲಿಂದ ನಾನು ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದೀನಿ. ಪ್ರಾಡಕ್ಟ್ಗಳನ್ನು ಚೆನ್ನಾಗಿ ಸೇವನೆ ಮಾಡಿದ್ದೀನಿ. ನನಗೆ ಆ ಮೊದಲು ಏನು ಫಸ್ಟ್ ಇನ್ನಿಂಗ್ಸ್ನಾಗ ಒಂದು 36 G 30 GL ಅವನ್ನೆಲ್ಲ ತಗೋಬೇಕು, ಅದು ಒಂದು ಒಳ್ಳೆ ಗ್ಯಾನೋಥೆರಪಿ ಮಾಡ್ಕೋಬೇಕು, ಅದರಿಂದ ಆರೋಗ್ಯ ಚೆನ್ನಾಗಿರ್ತದೆ, ನಮ್ಮ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಗಳು, ವಿಷವಸ್ತುಗಳು, ಡೆಡ್ ಸೆಲ್ಗಳು ಬೇಗನೆ ಹೊರಗೆ ಹೋಗ್ತಾವು ಅಂತೆಲ್ಲ ಇತ್ತು. ನಾನು ಹಂಗಾಗಿ 39 ದಿವಸ ಮಾಡಿಕೊಂಡೆ ಅದನ್ನು. ಏನ್ರಿ 36 G 30 GL ಅರ್ಧ ಬಾಟಲ್ ನೋನಿ ಅಟ್ ಒನ್ಸ್ ಒಮ್ಮೆಲೆ, ಅದ್ರಾಗ ಮತ್ತೊಂದು 200-300 ml ನೀರು, ಶುದ್ಧವಾದ ನೀರು ಹಾಕಿ ಅದನ್ನು ಚೆನ್ನಾಗಿ ಶೇಕ್ ಮಾಡಿ ಡೈಲಿ ನಿಧಾನವಾಗಿ ಒಂದು ತಾಸಿನ್ಯಾಗ ಅದನ್ನು ಕುಡಿತಿದ್ದೆ. ಅವಾಗಟ್ಟು ಇವಾಗಟ್ಟು 1 ಅವರ್ನ್ಯಾಗ ಅದನ್ನು ಕುಡಿದು ಖಾಲಿ ಮಾಡ್ತಿದ್ದೆ. ಈ ಥರ ಮಾಡ್ತಾ ಮಾಡ್ತಾ ಇವತ್ತಿನ ದಿವಸ ಇಲ್ಲಿಗೆ ಬಂದು ನಿಂತದೆ. ಈ ಜರ್ನಿಯನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗ್ರಿ, ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳ್ರಿ, ನಮಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು, ಒಳ್ಳೊಳ್ಳೆ ಸಂದರ್ಶನಗಳನ್ನು, ಒಳ್ಳೊಳ್ಳೆ ಮಾಹಿತಿಗಳನ್ನು ನಾವು ನೀಡೋರಿದ್ದೀವಿ ಅಂತ ಹೇಳ್ತಾ ನಾನು ಇವತ್ತಿನ ಮೀಟಿಂಗ್ ಮುಗಿಸ್ತಾ ಇದ್ದೀನಿ ಸರ್. Thank you sir.